ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಹಾಯ್ ಹೇಳ್ತಾ ಇವತ್ತೊಂದು ಸ್ಪೆಷಲ್ ಎಗ್ ಗ್ರೇವಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೀವು ಡಿಫ್ರೆಂಟ್ ಡಿಫ್ರೆಂಟಾಗಿ ಬೇರೆ ಬೇರೆ ಥರ ಮೊಟ್ಟೆ ಗೊಜ್ಜುಗಳನ್ನ ಮಾಡಿರ್ತೀರ, ಗ್ರೇವಿಗಳನ್ನ ಮಾಡಿರ್ತೀರ. ಸೊ ಈಗ ನಾನು ಹೇಳ್ಕೊಡೋದು ಒಂದು ಮುಗಲೈ ಎಗ್ ಗ್ರೇವಿ ಅನ್ನೋದನ್ನು ಕೂಡ ನೀವು ಮಿಸ್ ಮಾಡದೆ ಟ್ರೈ ಮಾಡಿ. ಒಂಥರ ಸ್ಪೆಷಲ್ ಆಗಿರುತ್ತೆ, ಡಿಫ್ರೆಂಟಾಗೂ ಇರುತ್ತೆ, ತುಂಬ ಸಿಂಪಲಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ, ರುಚಿಕರವಾದ ಒಂದು ಬೇಗ ಕಡಿಮೆ ಟೈಮಲ್ಲಿ ಒಂದು ಮಾಡುವಂಥ ಒಂದು ಒಳ್ಳೆಯ ರೆಸಿಪಿಯನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈಗ ನಾವು ಒಂದು ಒಳ್ಳೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅದು ನೀವು ಈಗ ಎಲ್ಲಾದರೂ ಹೊರಗಡೆ ಹೋಗಿ ಮನೆಗೆ ಬರ್ತೀರಾ, ಸೊ ಅರ್ಜೆಂಟಾಗಿ ಏನೋ ಒಂದು ಮಾಡಬೇಕು, ಸೊ ಎಲ್ಲ ಗ್ರೈಂಡ್ ಮಾಡಿ ತುಂಬ ಮಸಾಲೆ ಎಲ್ಲ ಇಟ್ಟು ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ಆಗ ಈ ಒಂದು ಸಿಂಪಲ್ ಆಗಿರುವಂಥ ಒಂದು ಮುಗಲೈ ಗ್ರೇವಿಯನ್ನು ಮಾಡಿಕೊಂಡು ಥಟ್ ಅಂತ ಚಪಾತಿ, ಪೂರಿ, ರೋಟಿಯೊಂದಿಗೆ ತಿಂದರೆ, ಈವನ್ ಅನ್ನದ ಜೊತೆ ಕೂಡ ತಿನ್ಬೋದು ಇದನ್ನು. ಸೊ ಒಂದ್ಸರಿ ನೀವು ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಅಂತ ತಿಳ್ಕೊಳ್ಳಿ. ಸಿಂಪಲಾಗಿ ಟೈಮ್ ಸೇವ್ ಮಾಡಿ ಟೇಸ್ಟಿಯಾಗಿ ಊಟ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈಗ ಒಂದು ಜಾರ್ಗೆ ಈರುಳ್ಳಿ ಒಂದು ಮೀಡಿಯಮ್ ಸೈಜಿಂದು ಒಂದು ಎರಡರಿಂದ ಮೂರು ಈರುಳ್ಳಿಯನ್ನು ನಾನು ತೊಗೊಂಡಿದ್ದೀನಿ. ಇದನ್ನ ಸ್ಲೈಸಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ನೆಕ್ಸ್ಟು ಇದರಲ್ಲಿ ಒಂದು 7-8 ಹಸಿಮೆಣಸಿನ್ಕಾಯಿ, ಮತ್ತು ಒಂದು 2 ಬೆಳ್ಳುಳ್ಳಿ, 2 ಉಂಡೆ ಫುಲ್ಲು ಬೆಳ್ಳುಳ್ಳಿ, ಮತ್ತು ಇದೇನಪ್ಪ ಅಂತಂದರೆ ಕೊಬ್ಬರಿ ಮತ್ತು ಗೋಡಂಬಿಯನ್ನು ನೀರಲ್ಲಿ ನೆನೆಸಿಟ್ಟಿದ್ದೆ ನಾನು. ಬೇಕಾದರೆ ಇದನ್ನು ಒಂಚೂರು ನೀವು ಹಾಲು ಕೂಡ ಹಾಕ್ಕೋಬೋದು. ನಾನು ಸದ್ಯಕ್ಕೆ ನೀರು ಹಾಕ್ಕೊಂಡಿದ್ದೀನಿ. ಒಂದು ಹಾಫ್ ಆನ್ ಅವರ್ ನೆನೆಸಿಟ್ರೆ ಸಾಕು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎಮರ್ಜೆನ್ಸಿ ಮಾಡೋದ್ರಿಂದ ಪೇಸ್ಟ್ ಹಾಕ್ಕೊಳ್ಳಿ. ಕೊತ್ತಂಬರಿ ಪೇಸ್ಟು ಅಷ್ಟೇ, ಇಲ್ಲ ನಿಮಗೆ ಟೈಮ್ ಇತ್ತು ಅಂದರೆ ಶುಂಠಿ ಬೆಳ್ಳುಳ್ಳಿ ನೀವು ಹಾಗೆ ಹಾಕ್ಕೋಬೋದು, ಇಲ್ಲಾಂದರೆ ಇದು. ಈಗ ಇದಿಷ್ಟನ್ನು ಪೇಸ್ಟ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಸಿಂಪಲ್ ಐಟಮ್ಸ್ ನೋಡಿ, ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡ್ರೆ ಈ ಥರ ಒಂದು ಬ್ಯೂಟಿಫುಲ್ಲಾಗಿ ಗ್ರೀನ್ ಕಲರಾಗಿ ಒಂದು ಕಲರ್ ತಯಾರಾಗುತ್ತೆ. ಒಂದು ಗ್ರೇವಿ, ಮೇಯ್ನ್ ಗ್ರೇವಿ ಟೆಕ್ಸ್ಚರ್ ಇದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗಿದೆ ಅಂದ್ಬಿಟ್ಟು ಒಳ್ಳೆ ಕಲರ್ಫುಲ್ಲಾಗಿ ಬಂದಿದೆ ಕಲರ್ ಕೂಡ. ಈಗ ನಾನೊಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇಟ್ಕೊಂಡಿದ್ದಕ್ಕೆ ಒಂದು ಪೀಸಷ್ಟು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್, ಯಾಕೆಂದರೆ ಒಂದು ಒಳ್ಳೆ ಟೇಸ್ಟ್ ಕೊಡೋದಕ್ಕೆ, ಮಾಡೋದೇ ಸಿಂಪಲ್ ಅಂತೆ, ಅದರಲ್ಲಿ ಒಳ್ಳೆ ಟೇಸ್ಟಿಯಾಗಿ ತಿನ್ನೋದಕ್ಕೆ ಇದ್ದರೆ ಬೆಣ್ಣೆ ಹಾಕ್ಕೊಳ್ಳಿ, ಇಲ್ಲ ಎಣ್ಣೆ ಹಾಕ್ಕೊಳ್ಳಿ. ನಾನೀಗ ಎರಡೂ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಚೂರು ಬೆಣ್ಣೆ ಹಾಕ್ಕೊಂಡು ಅದ್ರ ಜೊತೆ ಒಂದು 2ರಿಂದ 3 ಸ್ಪೂನು ಎಣ್ಣೆನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಇದಕ್ಕೆ ಒಂದು ಸ್ಪೂನ್ ಗೀನೂ ಆ್ಯಡ್ ಮಾಡ್ಕೋಬೋದು, ಬೆಣ್ಣೆ ಇಲ್ಲ ಗೀ ಏನಾದರೂ ಒಂದು. ಈಗ ನಾನು ಇದಕ್ಕೆ ಪಲಾವ್ ಸಾಮಾನುಗಳನ್ನ ಹಾಕೋತಾ ಇದ್ದೀನಿ. ಸೊ ಸಿಂಪಲ್, ಏನು ಅಂತೆಲ್ಲ, ಒಂದು ಈ ಸ್ಟಾರ್ ಮೊಗ್ಗು ಅಂತ ಹೇಳ್ತಾರೆ, ಅದು ಮರಾಠಿ ಮೊಗ್ಗು, ಒಂದೆರಡು ಲವಂಗ, ಚಕ್ಕೆ, ಒಂದು ಏಲಕ್ಕಿ, ಇಷ್ಟನ್ನು ಮಾತ್ರ ಹಾಕ್ಕೊಳ್ಳಿ. ಇದರಲ್ಲಿ ನಾನು ಪಲಾವ್ ಎಲೆ ಕೂಡ ನಾನು ಯೂಸ್ ಮಾಡಿಲ್ಲ, ಆಪ್ಷನಲ್, ಯಾಕೆಂದರೆ ನಾನು ಹೇಳ್ಕೊಡ್ತಾ ಇರೋದು ನಿಮಗೆ ಸಿಂಪಲಾಗಿ ಮಾಡೋದಕ್ಕೆ. ಇಷ್ಟು ಮಾತ್ರ ಸಾಕು. ಬೆಣ್ಣೆ ಮತ್ತು ಈ ಎಣ್ಣೆ ಜೊತೆ ಸ್ವಲ್ಪ ಡೀಪ್ ಫ್ರೈ ಆಗಿ ಒಂದೇ ನಿಮಿಷ ಸಾಕು, ಬೇಗ ಫ್ರೈ ಆಗಿಬಿಡುತ್ತೆ, ಅದೇನಿಲ್ಲ, ಫ್ಲೇವರ್ ಬಿಡುತ್ತೆ. ನೋಡಿದ್ರಲ್ಲ, 1 ಸೆಕೆಂಡ್ ಆಯಿತು, 1 ನಿಮಿಷ ಆಯಿತು. ಸೊ ಇದಾದಮೇಲೆ ರುಬ್ಬಿರುವಂಥ ಈ ಮಸಾಲೆಯನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಯಾಕೆಂದರೆ ನಾವು ಇದೆಲ್ಲ ಹಸಿದೇ ರುಬ್ಕೊಂಡಿರೋದ್ರಿಂದ ಇದನ್ನ ಚೆನ್ನಾಗಿ ಮಸಾಲೆಯಲ್ಲಿ ಫ್ರೈ ಮಾಡೋದು ಮುಖ್ಯ. ಸೊ ನೋಡಿ, ಈಗ ನೀವು ಇದನ್ನೆಲ್ಲ ಹುರಿದು ಕೂಡ ಗ್ರೈಂಡ್ ಮಾಡ್ಬೋದು, ಅದು ಬೇರೆ ಒಂದು ಟೇಸ್ಟೇ ಬರುತ್ತೆ. ಸೊ ಎರಡೂ ಒಂದೇ, ಬಟ್ ನಾನು ಹೇಳ್ಕೊಡ್ತಾ ಇರೋದು ನಿಮಗೆ ಸಿಂಪಲಾಗಿ ಮಾಡೋದಕ್ಕೆ ಅಲ್ವಾ. ಸೊ ಎಲ್ಲ ಹುರಿದು ಮಾಡಿ ನಿಮಗೆ ಟೈಮ್ ತುಂಬಾ ಹಿಡಿಯುತ್ತೆ. ಇದು ನಿಮಗೆ ಈಸಿಯಾಗಿ ಬೇಗ ಮಾಡ್ಕೊಂಬಿಡ್ಬೋದು. ನೋಡೋದ್ರಲ್ಲಿ ಹೀಗೆ. ಈಗ ಇದನ್ನು ಮುಚ್ಚಿಬಿಟ್ಟು ಸ್ವಲ್ಪ ಚೆನ್ನಾಗಿ ಒಂದು 5 ನಿಮಿಷ ಬಿಟ್ಬಿಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು. ನೋಡಿ, ಈಗ ಯಾವ ರೀತಿ ಆಗಬೇಕು ಅಂತಂದರೆ ಮಸಾಲೆ ಎಣ್ಣೆ ಎಲ್ಲ ಸಪ್ರೇಟ್ ಆಗಬೇಕು. ನೋಡಿ, ಎಣ್ಣೆ ಎಲ್ಲ ಮೇಲೆ ಬಂದು ಯಾವ ರೀತಿ ಒಂದು ಟೆಕ್ಸ್ಚರ್ ಚೇಂಜ್ ಆಗಿದೆ ಅಂತ ಈ ರೀತಿ ಆಗಬೇಕು. ಈ ರೀತಿ ಆದಾಗ ಏನಾಗುತ್ತೆ, ಮಸಾಲೆ ಚೆನ್ನಾಗಿ ಬೆಂದಿದೆ ಅಂತ ಆಯಿತು. ಚೆನ್ನಾಗಿ ಅದೇ ಥರ ಫ್ರೈ ಮಾಡಿಕೊಂಡು ನೋಡಿದ್ರಲ್ಲ, ಈಗ ಚೆನ್ನಾಗಿ ಫ್ರೈ ಆಗಿದೆ ಈ ರೇಂಜಲ್ಲಿ. ಈಗ ನಾನು ಇದಕ್ಕೆ ಮೊಸರು ಹಾಕೋತಾ ಇದ್ದೀನಿ. ಗಟ್ಟಿ ಮೊಸರು ಒಂದು 2ರಿಂದ 3 ದೊಡ್ಡ ಸ್ಪೂನಲ್ಲಿ ಹಾಕ್ಕೊಳ್ಳಿ. ಏಕೆಂದರೆ ಈ ಒಂದು ಇದಕ್ಕೆ ಮೊಸರು ತುಂಬ ಒಳ್ಳೆಯದು ಕೂಡ, ಹಾಗೆ ಒಂದು ಒಳ್ಳೆ ಗ್ರೇವಿ ಟೆಕ್ಸ್ಚರ್ ಕೊಡುತ್ತೆ, ಹಾಗೆ ಒಂದು ಒಳ್ಳೆ ಟೇಸ್ಟನ್ನು ಕೂಡ, ಡಿಫ್ರೆಂಟ್ ಟೇಸ್ಟನ್ನು ಕೂಡ ಇದು ಕೊಡುತ್ತೆ. ಸೊ ಈ ಮಸಾಲೆ ಎಲ್ಲ ಬೆಂದ ನಂತರ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಮೊಸರು ಹಾಕಬೇಕಾದ್ರೆ ನೀವು ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಓಕೆನಾ? ಇದನ್ನು ಮಾತ್ರ ಮರಿಬೇಡಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಚೆನ್ನಾಗಿ ಇದನ್ನು ಸ್ವಲ್ಪ ಒಂದು 2 ನಿಮಿಷ ಚೆನ್ನಾಗಿ ಕೈ ಆಡಿಸ್ತಾ ಇರಿ. ಸೊ ಆ ಮೊಸರು ಮೊಸರು ಥರ ಇರೋದೆಲ್ಲ ಸ್ವಲ್ಪ ಮಸಾಲೆಯೊಂದಿಗೆ ಎಲ್ಲ ಮಿಂಗಲ್ ಆಗಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ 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 ಅದರೊಂದಿಗೆ ಹೊಂದಾಣಿಕೆ ಆಗಿಬಿಡುತ್ತೆ ಚೆನ್ನಾಗಿ ಮೊಸರು. ಸೊ ಗಟ್ಟಿ ಮೊಸರು ಹಾಕಿ ಆದಷ್ಟು, ಓಕೆನಾ? ನೋಡಿ, ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿದ್ರಲ್ಲ. ಸೊ ಈಗ ಒಂದು ಫೈನ್ ಗ್ರೇವಿ ರೆಡಿ ಆಯಿತು. ಈಗ ನೀವು ಇದಕ್ಕೆ ನಿಮ್ಮ ಒಂದು ಟೆಕ್ಸ್ಚರ್ ಹೇಗಿರಬೇಕು ಹಾಗೆ ಒಂದು ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ನಿಮ್ಗೆ ಸ್ವಲ್ಪ ತೆಳು ಬೇಕಾ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಂಗೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ನೀವು ಪೂರಿ ಚಪಾತಿ ಇದಕ್ಕೆ ಮಾಡ್ಕೊಳ್ಳೋದಾದರೆ ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮತ್ತೆ ಮುಚ್ಚಿಟ್ಟು ಓಪನ್ ಮಾಡಿದಾಗ ನಿಮಗೆ ಈ ರೀತಿಯಾಗಿ ಕಾಣುತ್ತೆ. ಏನಂದರೆ ಫುಲ್ಲು ಎಣ್ಣೆ, ಆ ಗ್ರೀನ್ ಕಲರ್ ಏನಿರುತ್ತೆ ಗ್ರೀನ್ ಆಯಿಲ್ ಎಲ್ಲ ಹೊರಗಡೆ ಬಿಡುತ್ತೆ. ಸೊ ಅದು ಆ ಕಡೆ ಆಗ್ತಿದ್ದಂಗೆ ನಾವಿಲ್ಲಿ ಮೊಟ್ಟೆನೂ ಕೂಡ ನಾನು ಸಿಪ್ಪೆ ಸುಲ್ಕೊಂಡು ಒಂದು ಬಾಣಲಿಗೆ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೋಬೇಕು. ಅದನ್ನ ಬೆಣ್ಣೆ ಒಂಚೂರು ಬೆಣ್ಣೆನೋ ಎಣ್ಣೆನೋ ಹಾಕ್ಕೊಂಡು ಸ್ವಲ್ಪ ಅದನ್ನ ಬಿಸಿ ಮಾಡ್ಕೋತಾ ಇರಿ. ನೋಡಿದ್ರಲ್ಲ, ಈಗ ಮಾಡಿಕೊಂಡು ಇದನ್ನ ಕಟ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ ಯಾವ ರೀತಿ ಮೊಟ್ಟೆನ ಜಸ್ಟು ಸ್ಲೈಸ್ ಸ್ಲೈಸ್ ಸ್ಲೈಸಾಗಿ ಒಂದು ಅರ್ಧ ಅರ್ಧ ಸುಮ್ಮನೆ ಮೇಲ್ಗಡೆ ಸ್ಟ್ರಕ್ಚರ್, ಯಾಕೆಂದರೆ ಒಳಗಡೆ ಎಲ್ಲ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ ಅಂದ್ಬಿಟ್ಟು ನೋಡಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಈ ಮಸಾಲೆ ಒಳಗಡೆ ಇಟ್ಟು ಒಂದು 5 ನಿಮಿಷ ಮುಚ್ಚಿಟ್ಬಿಡಿ.
ಅಷ್ಟೇ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಎಮರ್ಜೆನ್ಸಿ ಮನೆಗೆ ಬಂದೆ, ಚಪಾತಿ ಹಿಟ್ಟಿಟ್ಟಿದ್ದೆ ಫ್ರಿಜ್ಜಲ್ಲಿ. ಸೊ ತೊಗೊಂಡೆ, ಒಂದು ಚಪಾತಿ ಹೊತ್ಕೊಂಡೆ. ಹೊತ್ಕೊಳ್ಳೋ ಅಷ್ಟೊತ್ತಿಗೆ ಎಲ್ಲ ಹೊತ್ಕೊಂಡು ಚಪಾತಿ ಸುಟ್ಕೊಳ್ಬೇಕಾದ್ರೇ ಈ ಕಡೆನೇ ಜಸ್ಟ್ ಒಂದು 15 to 20 ಮಿನಿಟ್ಸಲ್ಲಿ ನನಗೀಗ ಈ ಮುಗಲೈ ಎಗ್ ಗ್ರೇವಿ ಅನ್ನೋದು ರೆಡಿ ಆಯಿತು. ಸೊ ಎಮರ್ಜೆನ್ಸಿ ಆರಾಮಾಗಿ ಬಂದು ಅರ್ಧ ಗಂಟೆಯಲ್ಲೇ ನೆಮ್ಮದಿಯಾಗಿ ಊಟ ಮಾಡ್ಬೋದು. ಸೊ ಈ ಒಂದು ಒಳ್ಳೆಯ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ, ಇಷ್ಟ ಆಗೋಕ್ಕೂ ಮುಂಚೆ ನೀವು ಮನೆಯಲ್ಲಿ ಟ್ರೈ ಮಾಡಬೇಕು. ಖಂಡಿತ ಫ್ರೆಂಡ್ಸ್, ನೀವು ಮನೇಲಿ ಒಂದು ಸರಿ ಖಂಡಿತ ಈ ರೀತಿ ಟ್ರೈ ಮಾಡಿ, ಸಿಂಪಲಾಗಿ ಮಾಡಿಕೊಂಡು ತಿನ್ನಿ. ಆದರೆ ಈ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ. ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಹೀಗೇ ಆದಷ್ಟು ಸಿಂಪಲಾಗಿ ಟೈಮ್ ಸೇವ್ ಆಗುವಂಥ ಸಿಂಪಲ್ ಸಿಂಪಲ್ ಅಡುಗೆಗಳನ್ನ ಮಾಡೋದನ್ನು ಹೇಗೆ ಅಂತ ನಾನು ಬರೋ ಒಂದು ವೀಡಿಯೋಸ್ಗಳಲ್ಲಿ ಹೀಗೆ ತೋರಿಸ್ತಾ ಬರ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ನೆಕ್ಸ್ಟ್ ರೆಸಿಪಿಯೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.